Hi hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳು ಸ್ಕೂಲ್ಗೆ ಹೋದರು, ಮಕ್ಕಳಿಗೆ ಟಿಫನ್ಗೆ ಇಡ್ಲಿ ಮಾಡಿಕೊಟ್ಟಿದ್ದೆ. ಇವತ್ತಿನ್ನೂ ಏನೂ ಕೆಲಸನೇ ಆಗಿಲ್ಲ, ಎಲ್ಲ ಹಾಗೆ ಹರಡ್ಕೊಂಡಿದ್ದೀನಿ. ಇವಾಗ ಕೆಲಸ ಶುರು ಮಾಡಬೇಕು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲೈಕನ್ನ ಕ್ಲಿಕ್ ಮಾಡಿ, ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ಯಾಕೋ ಕೋಪ ಮಾಡ್ಕೊಂಬಿಟ್ಟು ಆ ಕಡೆ ತಿರ್ಕೊಬಿಟ್ಟಿದ್ದಾನೆ, ನೋಡ್ತಾನೆ ಇಲ್ಲ. ಇರಿ ಹಂಗೆ ತೋರಿಸ್ತೀನಿ ಏನಾಗಿದೆ ಅಂತ. ನೋಡಿ ಏನಾಯ್ತು ವಿಹಾನ್, ಈ ಕಡೆ ತಿರ್ಗಿ ಆಯ್ ಮಾಡಿಲಿ. ಈ ಥರ ಇರ್ಬೇಕು ಫೋನ್. ನೋಡಿ ಹಾಯ್ ಮಾಡಮ್ಮ. ಏನಕ್ಕೆ ವಿಹಾನ್ ಕೋಪ ಮಾಡ್ಕೊಂಡಿರೋದು? ಹಾಯ್ ಮಾಡು. ನೋಡಿ ಮಾಡಲ್ವಂತೆ. ಹಾಯ್ ಮಾಡು, ಹಾಯ್ ಮಾಡು. ಇವ್ನಿಗಿನ್ನೂ ಎರಡು ವರ್ಷ, ಎಷ್ಟು ಬೇಗ ಕೋಪ ಬರುತ್ತೆ ನೋಡಿ ಅಲ್ವಾಪ್ಪ? ನೋಡಿ ಫ್ರೆಂಡ್ಸ್, ನನ್ನ ಮಗ ಏನಕ್ಕೆ ಕೋಪ ಮಾಡ್ಕೊಂಡಿರೋದು ಅಂದರೆ ಫೋನ್ ಬೇಕು ಅಂತ. ಆದರೆ ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನೋಡಿ ಆ ಕಡೆ ತಿರ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ನನ್ನ ಮಗ ಗುಡ್ ಬಾಯ್, ಹಾಯ್ ಮಾಡ್ತಾನೆ. ಹಾಯ್ ಮಾಡಪ್ಪ. ನೋಡಿದ್ರಾ, ನಾನು ಹೇಳಿಲ್ವಾ? ಪ್ಲೇನ್ ಕಿಸ್ ಕೊಡಪ್ಪ. ನೋಡಿ ಎಷ್ಟು ಗುಡ್ ಬಾಯ್. ಮುತ್ತು ಅಮ್ಮನ ಕೆನೆಗೆ ಈ ಕಡೆ ಈ ಕಡೆ ಈ ಕಡೆ. Very good, ಓ ಸೂಪರ್. ಇವಾಗ ಅಡುಗೆ ಮಾಡಬೇಕು. ಅಡುಗೆಗೆ ಹಿತ್ಕಿದ ಬೇಳೆ ಹಾಕ್ಬಿಟ್ಟು chicken samber ಮಾಡ್ತೀನಿ. ಹೆಂಗಿದ್ರು ಮಕ್ಕಳು ಸ್ಕೂಲಿಂದ ಬರ್ತಾರೆ, ಒಂದೇ ಸಲ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಬಿಡ್ತೀನಿ. ಇವಾಗ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಟೈಮ್ ಆಗ್ತಾ ಇದೆ, ಅಡುಗೆ ಮಾಡಬೇಕು. ಆಂಟಿನೂ ಒಂದು ಎರಡೂವರೆ ಅಷ್ಟೊತ್ತು ಬಂದುಬಿಡ್ತಾರೆ. ಅಷ್ಟರೊಳಗೆ ನಾನು ಅಡುಗೆ ಮಾಡಿ ಏನು ಯೂಸ್ ಮಾಡಿರ್ತೀನೋ ಆ ಪಾತ್ರೆ ಎಲ್ಲ ಸಿಂಕ್ಗೆ ಹಾಕ್ಬಿಟ್ರೆ ಅವ್ರು ಬಂದು ತೊಳ್ಕೊಡೋಕೆ ನನಗೆ ಈಸಿ ಆಗುತ್ತೆ. ಅದಕ್ಕೆ ಬೇಗ ಅಡುಗೆ ಮಾಡಿಬಿಡ್ತೀನಿ. ಚಿಕನ್ಗೆ ಇದ್ಕಿದ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ ಇಷ್ಟು ಇದ್ಕಿದ ಬೇಳೆ ಇದೆ, ಇದನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಇವಾಗ ಶುರು ಮಾಡೋಣ ಅಡುಗೆನ. ಈಗ chicken samber ಮಾಡೋಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ ಮಸಾಲೆಗೆ ಒಂದು ತೆಂಗಿನಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ. ಫಸ್ಟ್ ಈ ಸಾಂಬಾರಿಗೆ ನಾನೇನು ಮಸಾಲೆ ತೋರಿಸ್ತಾ ಇದ್ದೀನಿ, ಆ ಮಸಾಲೆಗಳನ್ನೆಲ್ಲ ನಾನು ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಎಲ್ಲ ಹುರ್ಕೋತೀನಿ. ಯಾಕಂದರೆ ಕೆಲವರು ಡೈರೆಕ್ಟಾಗಿ ಮಿಕ್ಸಿಲೇ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತಾರೆ. ಬಟ್ ನಾನು ಒಂದು ಬಾಣಲೀಲಿ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ಅದ್ರದ್ದು ಟೇಸ್ಟೇ ಬೇರೆ ಥರ ಡಿಫ್ರೆಂಟಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಈ ಮಸಾಲೆ ಏನು ಐಟಮ್ ಇದೆ ಇದನ್ನೆಲ್ಲ ನಾನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇವಾಗ ನೋಡಿ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ತೊಳೆದು ಇಟ್ಕೋತಾ ಇದ್ದೀನಿ.
ಈ ಮಸಾಲೆಗಳನ್ನೆಲ್ಲ ಹುರ್ಕೊಂಡು ಮಾಡೋದನ್ನು ನನಗೆ ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು. ಸೊ ನಾನು ಅದನ್ನು ಆ ಥರ ಮಾಡ್ತಾಯಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಈಗ ತೊಳೆದಿಟ್ಕೊಂಡಿರೋ ಪುದೀನ ಎಲ್ಲ ಹಾಕಿಟ್ಟಿದ್ದೀನಿ. ಅದಕ್ಕೆ ಒಂದು ಟೊಮೊಟೊ ಹಾಕೋಬೇಕು. ಹುಳಿ ಟೊಮೊಟೊ ಬೇಡ, ಆ್ಯಪಲ್ ಟೊಮೆಟೊ ಒಂದು ಯೂಸ್ ಮಾಡ್ಕೋಬೇಕು. ಯಾಕಂದರೆ ಹುಳಿ ಟೊಮೊಟೊ ಆದರೆ ಚೆನ್ನಾಗಿರಲ್ಲ ಸಾಂಬಾರು. ಅದನ್ನು ಈ ಥರ ದಪ್ಪದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರುಬ್ಕೊಳ್ಳೋಕ್ಕಲ್ವಾ, ಪರವಾಗಿಲ್ಲ, ಏನಾಗಲ್ಲ. ನೆಕ್ಸ್ಟ್ ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಈ chicken samberಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಜಾಸ್ತಿ ಹಾಕೋದ್ರಿಂದ ಮತ್ತು ಈರುಳ್ಳಿನೂ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಮೇಯ್ನ್ ಚಿಕನ್ಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೇ chicken samber ಚೆನ್ನಾಗಾಗುತ್ತೆ ಅಂತ ನನಗೆ ನಮ್ಮ ಮಮ್ಮಿ ಹೇಳಿದ್ದಾರೆ. ಇವಾಗ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಒಂದೆರಡು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದೊಂದೇ ಮಸಾಲೆ ಐಟಮ್ಗಳನ್ನ ನಾನು ಅದರೊಳಗೆ ಹಾಕೋತೀನಿ. ಈಗ ಒಂದೆರಡು ಪೀಸ್ ಚಕ್ಕೆ ಮತ್ತು ಲವಂಗ ಒಂದು ನಾಲ್ಕು ಹಾಕೋತೀನಿ. ಗಸಗಸೆ ನಾನು ಈಗಲೇ ಹಾಕಲ್ಲ, ಗಸಗಸೆ ಮತ್ತು ಕಡಲೆನ ಲಾಸ್ಟಲ್ಲಿ ಹಾಕೋತೀನಿ. ಯಾಕಂದರೆ ಸ್ಟಾರ್ಟಿಂಗೇ ಹಾಕೊಂಡ್ಬಿಟ್ರೆ ಅದು ಸೀದೋಗೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕೋತೀನಿ. ಇವಾಗ ಇದಕ್ಕೆ ಏನೇನು ಮಸಾಲೆ ಇದೆಯಲ್ಲ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಟೊಮೆಟೊ, ಶುಂಠಿ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕ್ಕೊಂಡು ಇದು ಒಂದೊಂದು ಹಾಕಿದ್ಮೇಲೆ ಒಂದು ಒಂದೊಂದು ನಿಮಿಷ ಫ್ರೈ ಮಾಡಬೇಕು. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೆ ಒಂದೊಂದು ಆದಮೇಲೆ ಒಂದೊಂದು ನಿಮಿಷ ಹುರ್ಕೋಬೇಕು ಇದನ್ನು ಚೆನ್ನಾಗಿ.
ಈಗ ಚಿಕನ್ ರುಬ್ಬೋಕ್ಕೆ ಏನೇನು ಬೇಕು ಅದನ್ನೆಲ್ಲ ಹುರ್ಕೊಂಡಿದ್ದಾಯಿತು. ಇವಾಗ ಕಾಳನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಗ್ಗರಣೆ ಹಾಕೊಳ್ಳೋಕ್ಕೆ ಈ ಥರದ್ದೊಂದು ತಪ್ಪಲೆ ತೊಗೊಂಡಿದ್ದೀನಿ. ಕಾಳು ಕುಕ್ಕರಲ್ಲಿ ಹಾಕೊಂಡ್ಬಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ, ಅದಕ್ಕೆ ತಪ್ಪಲೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಈಗ ಹಚ್ಚಿಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಾಳನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಹುರ್ಕೊಬೇಕು ಅಷ್ಟೇ. ಇದು ಹುರ್ಕೊಂಡು ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಸಾಂಬಾರು ಕುದಿಬೇಕಾದ್ರೆ ಈ ಕಾಳನ್ನ ಅದ್ರೊಳಗಡೆ ಹಾಕೋಬೇಕು. ಇವಾಗ ತಪ್ಪಲೆ ಬಿಸಿಯಾಗಿದ್ದಾಯಿತು. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಆಯಿಲ್ ಹಾಕೊಂಡ್ರೆ ಸಾಕು. ಈಗ ಎಣ್ಣೆ ಕಾಯ್ದಿದ್ದಾಯಿತು. ಕಾಳನ್ನೆಲ್ಲ ಇದ್ರೊಳಗಡೆ ಹುರ್ಕೋಬೇಕು. ಈಗ ಎಣ್ಣೆ ಒಳಗಡೆ ಎಲ್ಲ ಇದ್ಕಿದ ಬೇಳೆ ಹಾಕ್ತಾಯಿದ್ದೀನಿ. ಇದ್ಕಿದ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ, ಮತ್ತು ಚಿಕನ್ಗೆ ಹಾಕಿದ್ರು ಆ ಸಾಂಬಾರು ಇನ್ನೂ ಟೇಸ್ಟ್ ಬೇರೆ ಥರನೇ ಇರುತ್ತೆ. ಈ ಸಾಂಬಾರಿಗೆ ಮೇಯ್ನ್ ಇದ್ಕಿದ ಬೇಳೆನೇ. ನಾನು ಒಗ್ಗರಣೆ ಮಾಡೋಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕಿಲ್ಲ, ಯಾಕಂದರೆ ಚಿಕನ್ ಫ್ರೈ ಮಾಡಬೇಕಾದ್ರೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ತೀನಿ. ಸೊ ಅದಕ್ಕೋಸ್ಕರ ನಾನು ಈ ಕಾಳು ಒಗ್ಗರಣೆಗೆ ಏನು ಈರುಳ್ಳಿ ಎಲ್ಲ ಏನೂ ಹಾಕಿಲ್ಲ. ಜಸ್ಟ್ ಹಾಗೆ ಎಣ್ಣೆ ಒಳಗಡೆನೆ ಕಾಳನ್ನ ಮಾತ್ರ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸೊ ಅವಾಗ ಜಾಸ್ತಿ ಫ್ಲೇವರ್ ಆಗಿಬಿಡುತ್ತೆ ಈರುಳ್ಳಿ ಬೆಳ್ಳುಳ್ಳಿದೆಲ್ಲ, ಅದಕ್ಕೆ ನಾನೇನು ಹಾಕಿಲ್ಲ. ನೋಡಿ, ಇವಾಗ ಈ ಥರ ತಿರುಗಿಸ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿ ಸಿಮ್ಮಲ್ಲಿ ಬೇಯಿಸ್ಕೋಬೇಕು. ಆವಾಗ ಕಾಳೆಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ನಾನು ಒಂದು ಎರಡು ಮೂರು ಸಲ ಪ್ಲೇಟ್ ಮುಚ್ಚಿಬಿಟ್ಟು ತಿರುಗಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದು ಬೆಂದಿದೆ, ಇದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಇದೆಲ್ಲ ಚೇಂಜ್ ಆದಮೇಲಿಂದ ನಾವು ಏನು ಮಸಾಲೆ ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀವಿ ಅದನ್ನು ರುಬ್ಕೋಬೇಕು. ಇವಾಗ ನಾನು ಮಸಾಲೆ ಐಟಮ್ಗಳನ್ನೆಲ್ಲ ಮಿಕ್ಸಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಆರಿದ ಮೇಲೆ ರುಬ್ಕೊಳ್ಳಿ ಮಸಾಲೆ ಐಟಮ್ಗಳನ್ನೆಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬೇಕು. ಅದನ್ನೆಲ್ಲ ಮಿಕ್ಸಿಗೆ ಹಾಕೋತಾ ಇದ್ದೆ. ನನ್ನ ಹಸ್ಬೆಂಡ್ ಬಂದು ಪಕ್ಕದಲ್ಲಿ ಕೇಳ್ತಾಯಿದ್ರು, ಇನ್ನೂ ಅಡುಗೆ ಆಗಿಲ್ವ, ಟೂ ತರ್ಟಿ ಆಯಿತು ಅಂತ. ನಾನು ವಿಡಿಯೋ ಶೂಟ್ ಮಾಡ್ಕೊಂಡು ಅಡುಗೆ ಮಾಡೋಷ್ಟರಲ್ಲಿ ಅವ್ರಿಗೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಇವಾಗ ಮಿಕ್ಸಿಗೆ ಎರಡು ಎರಡು ಸ್ಪೂನ್ ಸಾಂಬಾರು ಪುಡಿ ಮತ್ತು ಎರಡು ಸ್ಪೂನ್ ಧನಿಯಾ ಪುಡಿ ಹಾಕೋತಾ ಇದ್ದೀನಿ, ಮತ್ತು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ನಾನು ಡೈರೆಕ್ಟಾಗಿ ಮಿಕ್ಸಿಗೆ ಮಸಾಲೆ ಎಲ್ಲ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡು ರುಬ್ಕೋತೀನಿ. ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಮಸಾಲೆನ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಈಗ ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ.
ಇದಾದಮೇಲಿಂದ ಚಿಕನ್ಗೆ ಒಗ್ಗರಣೆ ಹಾಕೋತೀನಿ. ನೋಡಿ, ಈ ಥರ ಫುಲ್ ನೀಟಾಗಿ ಮೆ ರುಬ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ. ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡ್ಬಿಟ್ಟು ಅದೆಲ್ಲ ನೀರನ್ನ ಬಸ್ಕೊಂಡಿದ್ದೀನಿ. ಈಗ ಒಂದು ತಪ್ಪಲೆ ಇಟ್ಬಿಟ್ಟು ತಪ್ಪಲೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಚಿಕನಲ್ಲೂ ಎಣ್ಣೆ ಬಿಟ್ಕೊಳ್ಳೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಕಾಯಿದ ಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳೋಗ್ಬೇಕು. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೋತೀನಿ ಈರುಳ್ಳಿಗೆ. ಅದಕ್ಕೆ ನಾನು ಕಾಳಿಗೆ ಒಗ್ಗರಣೆಗೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಯೂಸ್ ಮಾಡಿಲ್ಲ. ನೋಡಿ, ಇಲ್ಲಿ ಚಿಕನ್ ಫ್ರೈಗೂ ಹಾಕೋತಾ ಇದ್ದೀನಿ, ಮತ್ತು ಮಸಾಲೆ ಐಟಮ್ ರುಬ್ಕೊಳ್ಳೋಕ್ಕೂ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ನಾನು ಅಲ್ಲಿ ಒಗ್ಗರಣೆಗೆ ಏನು ಹಾಕ್ಕೊಂಡಿಲ್ಲ. ಈ ಈರುಳ್ಳಿ ಎಲ್ಲ ಇವಾಗ ಬೇಯಬೇಕು. ಇದು ಬೆಂದಾದಮೇಲೆ ಹೇಳಿದ್ನಲ್ಲ, ಒಂದು ಹಾಫ್ ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿಲಿ ಮಸ್ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಾದಮೇಲಿಂದ ತೊಳೆದಿಟ್ಕೊಂಡಿರೋ ಚಿಕನ್ನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ನೀರು ಸೋಸಿರಬೇಕು ಇದರಲ್ಲೆಲ್ಲ, ಯಾಕಂದರೆ ಇದರಲ್ಲೂ ನೀರು ಬಿಟ್ಕೊಳ್ಳೋದ್ರಿಂದ ಇದರಲ್ಲಿ ನೀರೆಲ್ಲ ಚೆನ್ನಾಗಿ ಸೋಸಿರಬೇಕು. ಈಗ ಈ ಚಿಕನ್ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾನು ಈಗಲೇ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ, ಎಷ್ಟು ಬೇಕೋ ಅಷ್ಟು. ಆಮೇಲೆ ಏನಾದರೂ ಬೇಕಾದರೆ ಸಾಂಬಾರು ಕುದಿಬೇಕಾದ್ರೆ ಹಾಕೋತೀನಿ. ಚಿಕನ್ಗೆ ಉಪ್ಪು ಹಿಡಿಬೇಕು ಅಂತ ಈಗ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಒಂದು ಇಡೀ ಹಾಕ್ಕೊಂಡು ಇವಾಗ ಚಿಕನ್ಗೆ ತಿರುಗಿಸ್ಕೋತೀನಿ. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಬೇಕು. ಇದರಲ್ಲಿರೋ ನೀರೆಲ್ಲ ಬಿಟ್ಕೋಬೇಕು ಚಿಕನ್ನಲ್ಲಿರೋದು, ಅದಕ್ಕೋಸ್ಕರ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಬೇಯಿಸ್ಕೋತೀನಿ. ನೋಡಿ, ನೀರೆಲ್ಲ ಇವಾಗ ಬಿಟ್ಕೋತಾ ಇದೆ ಸ್ವಲ್ಪ ಸ್ವಲ್ಪನೇ. ಇದು ಫುಲ್ಲು ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ಅಲ್ಲಿ ತನಕ ನಾವು ಚಿಕನ್ನ ಬೇಯಿಸ್ಕೋಬೇಕು. ಇದು ಬಾಯ್ಲರ್ ಚಿಕನ್ನು, ಮೊಟ್ಟೆ ಕೋಳಿ ಅಂತ ಬರುತ್ತೆ, ಅದರಲ್ಲೂ ಈ ಸಾಂಬಾರನ್ನ ಮಾಡ್ಕೊಬೋದು, ಅದು ಇನ್ನೂ ಟೇಸ್ಟಾಗಿರುತ್ತೆ. ಈಗ ಇದರಲ್ಲೆಲ್ಲ ನೀರು ಎಲ್ಲ ಡ್ರೈ ಆಗಿ ನೋಡಿ ಈ ಥರ ಇದೆ. ಈಗ ಪಕ್ಕದಲ್ಲೇ ಬಿಸಿನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ತಣ್ಣೀರಲ್ಲಿ ಹಾಕ್ಬಾರ್ದು, ಬಿಸಿ ನೀರು ಕಾಯಿಸ್ಕೊಂಡಿರೋದನ್ನ ಸಾಂಬಾರ್ಗೆ ಹಾಕಬೇಕು. ಇವಾಗ ನಾನೇನು ಕಾಳನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ, ಆ ಕಾಳನ್ನೆಲ್ಲ ನಾನು ಚಿಕನ್ ಒಳಗಡೆ ಹಾಕೋತಾ ಇದ್ದೀನಿ. ಇದು ಹಾಕೊಂಡಾದ್ಮೇಲಿಂದ ಅದಕ್ಕೆ ಮಸಾಲೆ ಏನು ರುಬ್ಕೊಂಡಿರ್ತೀನಿ ಆ ಮಸಾಲೆ ಎಲ್ಲ ಅದರೊಳಗಡೆ ಹಾಕ್ತೀನಿ. ನಾನು ಆಲ್ರೆಡಿ ಮಸಾಲೆ ಎಲ್ಲ ಹುರ್ಕೊಂಡಿರೋದ್ರಿಂದ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಸೊ ಅದಕ್ಕೋಸ್ಕರ ಡೈರೆಕ್ಟಾಗಿ ನಾನು ಈ ಕಾಳು ಮತ್ತು ಚಿಕನ್ ಒಳಗಡೆ ಮಸಾಲೆ ಎಲ್ಲ ನಾನು ಹಾಕೋತೀನಿ. ಈ ಮಸಾಲೆ ಹಾಕ್ಕೊಂಡು ಪಕ್ಕದಲ್ಲಿ ಏನು ನಾನು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ ಅದನ್ನು ಮಸಾಲೆ ಮಿಕ್ಸಿ ತೊಳೆದ್ಬಿಟ್ಟು ಅದನ್ನ ನೀರನ್ನ ನಾನು ತಪ್ಪಲೆ ಒಳಗಡೆ ಬಿಟ್ಕೋತೀನಿ. ಈ ಚಿಕನ್ ಸಾಂಬಾರಿಗೆ ತಣ್ಣೀರು ಹಾಕೋದ್ರಿಂದ ಟೇಸ್ಟೇ ಚೆನ್ನಾಗಿರಲ್ಲ, ಅದರಿಂದ ಬಿಸಿನೀರೇ ಹಾಕ್ಕೊಬೇಕು. ಇವಾಗ ನಾನು ಕಾಯಿಸಿಟ್ಕೊಂಡಿರೋ ಬಿಸಿನೀರ ಬಿಸಿನೀರನ್ನ ಮಿಕ್ಸಿ ಇದಕ್ಕೆಲ್ಲ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಬೇಕು, ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ. ಒಂದು ಮೀಡಿಯಮಾಗಿ ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಕುದಿಬೇಕು. ಕಾಳು ಮುಕ್ಕಾಲು ಭಾಗ ಬೆಂದಿರುತ್ತಲ್ಲ, ಇವಾಗ ಕುದಿಯೋದ್ರಿಂದ ಇನ್ನು ಮಿಕ್ಕಿದ ಕಾಳೆಲ್ಲ ನೀಟಾಗಿ ಬೆಂದ್ಕೊಂಡ್ಬಿಡುತ್ತೆ. ಈಗ ನಾನು ಪಕ್ಕದಲ್ಲೇ ಚಪಾತಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ ಊಟಕ್ಕೆ. ಇದ್ರ ಕಾಂಬಿನೇಷನ್ ಚಪಾತಿ ಅಥವಾ ಮುದ್ದೆ ಎಲ್ಲ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನ ಆಗಿರೋದ್ರಿಂದ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಪಕ್ಕದಲ್ಲೇ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಚಪಾತಿ ಒಂದೊಂದೇ ಬೇಯಿಸಿಟ್ಕೋತಾ ಇದ್ದೀನಿ. ರಾತ್ರಿಗೆ ನಾನು ಮುದ್ದೆ ಮಾಡ್ತೀನಿ. ಈಗ ಇದಕ್ಕೆ ಚಪಾತಿ ಮಾಡ್ತಾ ಇದ್ದೀನಿ.
ಚಪಾತಿನೂ ರೆಡಿ ಆಗ್ತಿತ್ತು. chicken samber ನೋಡಿ ಕುದೀತಾ ಇದೆ. ಕಾಳು ಚಿಕನ್ ಎಲ್ಲ ಚೆನ್ನಾಗಿ ಬೆಂದು ಸಾಂಬಾರು ಕುದೀತಿದೆ. ನೋಡಿ, ನಮ್ಮ ಚಿಕ್ಕು ಸ್ಕೂಲಿಂದ ಇವಾಗ ತಾನೇ ಬಂದ್ಲು. ಹಾಯ್ ಮಾಡಿ ಚಿಕ್ಕು.
ಹಾಯ್.
ನಮ್ಮ ಜಾನುನು ಸ್ಕೂಲಿಂದ ಬಂದ್ಲು, ಚಾಕ್ಲೇಟ್ ತೊಗೊಂಬಂದಿದ್ದಾಳೆ. ಏನಕ್ಕೆ ಚಾಕ್ಲೇಟು?
ಮ್ಯಾಮ್ ಓರಲ್ಸ್ ಹೇಳೋದಕ್ಕೆ ಕೊಟ್ಟರು.
ಏನಕ್ಕೆ?
ಮ್ಯಾಮ್ ಓರಲ್ಸ್ ಹೇಳೋದಕ್ಕೆ ಕೊಟ್ಟರು.
ಓರಲ್ಸ್ ಹೇಳಿದ್ಕೆ ಅವ್ರ ಮ್ಯಾಮ್ ಚಾಕ್ಲೇಟ್ gift ಕೊಟ್ಟಿದ್ದಾರೆ. ಮಕ್ಕಳು ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮಾಡಿದ್ರು. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿ ಟ್ಯೂಷನ್ಗೆ ಹೋಗ್ಬಿಟ್ಟು ಬಂದು ಇವಾಗ ಮತ್ತೆ ಆಟ ಆಡ್ತಾ ಇದ್ದಾರೆ ಅವ್ರ ತಮ್ಮನ ಜೊತೆ. ನೋಡಿ ಹೇಗೆ ಕಿತ್ತಾಡ್ತಾರೆ ಅಂತ, ಮೂರು ಜನನೂ ತುಂಬ ಕಿತ್ತಾಡ್ತಾರೆ. ಅವ್ರ ತಮ್ಮನಂತೂ ತುಂಬ ಸತಾಯಿಸ್ತಾರೆ. ಅದಾದಮೇಲಿಂದ ಮೂರು ಜನನೂ ಅಷ್ಟೇ ಚೆನ್ನಾಗಿ ಕ್ಲೋಸಾಗಿ ಆಟ ಆಡ್ತಾ ಇರ್ತಾರೆ. ಈಗ ನೈಟ್ ಊಟಕ್ಕೆ ನಾನೇನು ಪ್ರಿಪೇರ್ ಮಾಡಿದ್ದೀನಿ ಅಂತ ಅಂದರೆ, ಮಕ್ಕಳು ಟ್ಯೂಷನಿಂದ ಬಂದು ಆಟ ಆಡ್ತಾ ಇದ್ದಾರೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆಗೆ ಮಧ್ಯಾಹ್ನನೇ chicken samber ಮಾಡಿದ್ನಲ್ವ, ಅದು ಚಪಾತಿಗೆ ತಿನ್ಕೊಂಡ್ವಿ. ಸೊ ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ, ಮುದ್ದೆ ಮತ್ತು ಅನ್ನ. ಆ ಮಕ್ಳು ಆಟ ಆಡಾದ್ಮೇಲೆ ಅವ್ರಿಗೆ ಊಟ ಹಾಕೊಂಡು ಕೊಡಬೇಕು. ಈಗ ಮುದ್ದೆ ಎಲ್ಲ ರೆಡಿ ಆಯಿತು, ಇನ್ನೇನಿಲ್ಲ ಊಟ ಮಾಡಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye.